ಅವನು ನಾವು ಯಾವ್ದು ಫಿಲಮೇ ಇಲ್ಲ ಏನು ನೋಡುವ ಗುರುಪ್ರಸಾದ್ ಪಿಕ್ಚರಲ್ಲಿ ನಾವು ಹಿಂಗೆ ಮಾಡಿದೆ ಅಂತ ಇದು ಪಟ್ಟರು ಬಿಟ್ಟ ಬಿಟ್ಟಿದ್ದೆ ತೆಗೆದು ತೆಗೆದು ಮಕ್ಕೆ ಹೊಡೆ ಬಿಟ್ಟಿದ್ದ ಅವನು ಅಷ್ಟು ಪ್ರಿಯ ಅವನು ಅವನು ಹೇಳ್ತಾ ಇದ್ದಿದ್ದೆ ಒಂದು ಅಣ ನಿಮಗೆ ಗುರುಪ್ರಸಾದ್ಗೆ ಏನಾದರೂ ಇರಲಿ ನೀವು ಸತ್ಕೊಂಡು ಹೋಗ್ಯಣ ಒಂದು ಫಿಲಮ್ ಮಾಡ್ಯೋಣ ನೀವಿಬ್ರು ಸೇರಿ ಮಾಡ್ಯಣ ಅನ್ನೋರು ಇವನು ಮದುವೆ ಡೈಲಾಗ್ ಬಿಟ್ಬಿಡೋನು ಏನಾದರೂ ಅದು ನಮಗೆ ಬೇಜಾರಾಗ್ಬಿಡೋದು ಅಥವಾ ನಾನೇನಂದ್ರೂ ಇವನು ಬೇಜಾರಾಗ್ಬಿಡೋದು ಸೊ ಅದು ಏನೋ ಒಂದು ಕಾರಣಾಂತರಿಂದ ಹೋಯಿತು ಈಗ ಎಂಥ ಬ್ಯೂಟಿಫುಲ್ ಕಾಲ ಬಂದಿದೆ ಅಂದರೆ ನನಗೂ ಸಪ್ತಮದಲ್ಲಿ ಗುರು ಆರಂಭ ಆಯಿತು ನನಗೆ ಲಾಸ್ಟ್ ಇಯರ್ ಇಟ್ ವಾಸ್ ಎ ವೆರಿ ಬ್ಯಾಡ್ ಪ್ಯಾಚು ಅದು ಜ್ಯೋತಿಷಾಸ್ತ್ರ ಗೊತ್ತಿರೋರು ಗೊತ್ತಿರುತ್ತೆ ಗುರು ಚಾಂಡಾಳ ಯೋಗ ಅಂತ ಬಂತು ಸುಮ್ಮನೆ ಒಂದು ಕಾರ್ ನಿಲ್ಲಿಸಿದ್ದೆ ಒಂದೂವರೆ ಕೋಟಿ ರೂಪಾಯಿ ಕಾರ್ ಓಟೋಯಿತು ನೀರು ಬಂದು ಮುಳುಗೋಗಿಂದು ಕಾರೇ ಓಟೋಗ್ಬಿಡ್ತು ಅದು ಯಾವುದೋ ಒಂದು ಸಣ್ಣದು ಒಂದು ಪ್ರೊಸೀಜರ್ ಮಾಡ್ತೀನಿ ಆಗೋಯ್ತು ಕಾಲು ಡಮಾರನ್ಬಿಡ್ತು ಏನೇನೋ ಸ್ವಂಟ ಏನೇ ನನಗೆ ಗೊತ್ತೂ ಇದೆಲ್ಲ ನಾನ್ಸೆನ್ಸ್ ಆಗುತ್ತೆ ಇದೆಲ್ಲ ಗ್ರಹಗತಿಗಳು ಗ್ರಹಗತಿಗಳ ಮುಂದೆ ದೊಡ್ಡದು ಯಾವುದೂ ಇಲ್ಲ ಅಂತ ಈಗ ಐ ಪ್ರಿಡಿಕ್ಟ್ ವಂಡರ್ಫುಲ್ ಪೀರಿಯಡ್ ಗುರು ಸಪ್ತಮದಲ್ಲಿದ್ದಾನೆ ಇವನಿಗೂ ಭಾಳ ಅದ್ಭುತವಾಗಿದ್ದಾನೆ ಅವನಿಗೂ ಚೆನ್ನಾಗಿದ್ದಾನೆ ಇವನಂತೂ ಮಿನಿಮಮ್ ಒಂದು ಇಪ್ಪತ್ತೈದು ಸಿನಿಮಾ ಮಾಡ್ತಾನೆ ದ್ವರ್ಕಿಸ್ತಾರೆ ಅಷ್ಟು ಕೆಪಾಸಿಟಿ ಇದೆ ಅವ್ನು ಸೊ ಚೆನ್ನಾಗಿದೆ ಒಳ್ಳೆಯ ಕಾಲ ಹಾಂ ಏ ಸುಮೇರಪ್ಪ ನನಗೆ ಯಾಕೆ ಏ ಯಪ್ಪ ರಾಮ ಗುರು ನನಗಂತೂ ಭಾಳ ಆಗಲೇ ವೈಬ್ರೇಷನಲ್ಲಿ ನಿಂತಿದ್ದೀನಿ ಯಾಕಂದರೆ ಒಂದು ವರ್ಡ್ ಈ ಕಡೆ ಹಿಂಗೆ ಹೋಯ್ತು ಅಂದರೆ ಆಗಲೇ ತಮ್ಮನೇಲಿಗಳು ಸ್ಟಾರ್ಟ್ ಆಗ್ಬಿಡ್ತಾವೆ ಕೆಳಗಡೆಗೆ ನೋಡಿ ಎಂಥ ಕಿತ್ತೋದು ಮಾತನ್ನ ಆಡ್ದ ನೋಡಿ ನಾನು ಏನೋ ಆಡಿರಲ್ಲ ಅಲ್ಲಿ ಇದೇನು ಹಿಂಗೆ ಬಂದ್ಬಿಡ್ತಲ್ಲ ಅಂತ ಆಮೇಲೆ ಅದನ್ನು ನೋಡ್ತಾರಲ್ಲ ನಾನ್ಸೆನ್ಸ್ ಫೆಲೋಸು ನಿನ್ನಮ್ಮ ನಿನ್ನ ಅಕ್ಕ ಬೋಳಿ ಮಗನೆ ಸೂಳೆ ಮಗನೆ ಕೆಳಗಡೆ ಹಾಕೊಂಡು ಹೋ ನಾನ್ ಸ್ಟಾಪ್ ಹೋಗ್ತಾರೆ ಯಾಕೆ ಅವನು ಬೈದ ಯಾಕೆ ನಾನು ಬೈಸ್ಕೊಂಡೆ ಇವ್ರು ಯಾಕೆ ಹಾಕಿದ್ರು ಅರ್ಥನೇ ಆಗೋದಿಲ್ಲ ನಾನು ಹಂಗಾಗಿ ಹೋಗಿ ಪಾಪ ಅವ್ರಿಗೆಲ್ಲೇ ಬೇಸರ ಅನಿಸುತ್ತೆ ಸತ್ಯ ಗೊತ್ತಾಗ್ಬಿಡ್ಬೇಕು ನಾನು ನಿಮ್ಮೆಲ್ಲರಿಗೂ ಗೊತ್ತು ನಾನು ನೇರ ನೋಡಿ ನಿಷ್ಟು ಏನಿದೆ ಮೇಲೆ ನೋಡ್ದಂಗೆ ಹೇಳ್ಬಿಡ್ತೀನಿ ನಮ್ಮಮ್ಮ ಒಂದು ಪೆಂಡು ಕೊಟ್ಟಿದ್ಲು ಅದು ಹುಲಿ ಉಗುರು ಅಂತ ಹೇಳ್ಕೊಟ್ಲು ನಾನು ನನ್ನ ನಲವತ್ತನೇ ವರ್ಷದ ಸಿನಿಮಾ ಜರ್ನಿ ಎಂಥ ಬ್ಯೂಟಿಫುಲ್ ಜರ್ನಿ ರೀ ಇದು ಫಾರ್ಟಿ ಏತ್ ಇಯರ್ ಅಂದರೆ ಎಂಥದ ರೀ ನಾನು ಸತ್ತು ಹೋದ ಜಗ್ಗೇಶ್ ಎಂಥ ನಟ ಏನೇನು ಫಿಲಮ್ ಮಾಡ್ದೆ ಅನ್ಯವ್ ಸತ್ತೋಗ್ಬಿಟ್ಟ ಅಂತ ಬರೆದಾಗ ನನಗೇನು ಬದ್ನೆಕಾಯಿ ಗೊತ್ತಾಗತ್ತದು ನಾವು ಬದುಕಿದಾಗ ಒಳ್ಳೇದು ಹೇಳಬೇಕು ಅಮ್ಮ ಕೊಟ್ಟಿದ್ಲು ಯಾರೋ ಪಾಪ ಪುಣ್ಯಾತ್ಮ ಒಬ್ಬ ಚೇರ್ ಹಾಕ್ಕೊಂಡು ಎಲ್ಲ ಫುಲ್ಲು ವೀಟಿಂಗಲ್ಲಿ ಕೂತ್ಕೊಂಡು ಈ ಕಡೆ ಆ ಕಡೆ ಎರಡು ಕ್ಯಾಮ್ರ ಹಿಂಗೊಂದಿರಬೇಕು ಹೀಗೊಂದಿರಬೇಕು ಹಾಂ ನಾನು ಜಗ್ಗೇಶ್ ಒಂದು ಕ್ಲೋಸ್ ಬಿಡಿ ಈ ಕಡೆ ನನಗೊಂದು ಬಿಡಿ ಅಂತೆಲ್ಲ ಹೇಳ್ತಿದ್ದ ನಾನೇನೋ ನನ್ನ ಫಾರ್ಟಿ ಇಯರ್ಸ್ ಬಗ್ಗೆ ಸಖತ್ತಾಗಿ ಏನೇನೋ ಮಾಡ್ತಿದ್ದಾನೆ ಅಂತ ನಾನು ನನ್ನ ಮನಸ್ಸು ಇಚ್ಛೆ ನನ್ನ ಮನಸ್ಸಿನಲ್ಲಿ ಏನು ಬರ್ತದೆ ಸತ್ಯನ ಹೇಳಿದೆ ವಿಷ್ಣುವರು ನಾವು ಅಂತ ಅವ್ನು ಹಾಕ್ಕೊಟ್ಬಿಟ್ಟ ನೋಡಿ ವಿಷ್ಣುವ್ರದ್ಗೆ ಏಕೋಷ್ನಲ್ಲಿ ವಿಷ್ಣು ಅಂದ್ಬಿಟ್ಟ ನೋಡಿ ಬಾಂಬ್ ಹಾಕ್ಬಿಟ್ಟ ನೋಡಿ ಅಂತ ಅದು ಬೇರೆ ಇಲ್ಲಿ ಬಿಟ್ಬಿಟ್ಟ ಕೆಳಗಡೆಗೆ ಸರ್ ಅವ್ರ ಅಭಿಮಾನಿಗಳು ಒಂದು ಸಾವಿರ ಜನ ನಮ್ಮ ನನ್ನ ಅಂತ ಹೇಳ್ಕೊಟ್ಟ ನಾನು ಏನು ಮಾತಾಡಿದೆ ಯಾಕೆ ಇವ್ರು ಹಿಂಗೆ ಅಂತವ್ರೆ ನಾನೇನಂದೆ ನನಗೆ ಗೊತ್ತಿಲ್ಲ ಬಿಟ್ಬಿಟ್ಟ ಆಮೇಲೆ ನೋಡ್ರಿ ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೆ ಅಂತ ಹುಲಿ ಹುಗುರು ಕೊಟ್ರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ ಅವನು ಯಾರೋ ಕಿತ್ತೋದು ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಅದೋ ಟಿವಿಲಿ ತಗಲಾಕೋಬಿಟ್ಟವನೇ ನೋಡ್ರಿ ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದ್ರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ ಮುಗಿತು ಅನ್ ಕತೆ ಇನ್ನೇನಿದ್ರು ನೆಕ್ಸ್ಟ್ ಅವ್ನಿಗೆ ಜೈಲು ಊಟ ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ ಅಣ್ಣ ನಮ್ಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕೆಲಸವನೇ ರೀ ನೋಡಬೇಕು ನಾನು ಏನಂತದ್ದು ಮಾಡಿಬಿಟ್ಟಿದ್ದೀನಿ ನಾನು ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ ಅದನ್ನು ಇವಾಗ ಹಾಕೊಂಡು ರುಬ್ಬ ಅಂಥದ್ದು ಏನಿದೆ ನಲ್ವತ್ತು ವರ್ಷ ಆಯಿತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ ಅಲ್ಲ ನಲ್ವತ್ಮೂರು ವರ್ಷ ಆಗ್ಬಿಟ್ಟಿದೆ ಏನಿದು ಹಾಂ ಕೊಡ್ತಾ ಇವನೊಬ್ಬ ಹಾಕೊಡೋಕ್ಕೆ ಇವನು ಇವನೇನು ಮಾಡ್ತಾನೆ ಹಾಕೊಟ್ಬಿಡೋದು ಕೆಲವರು ಇರ್ತಾರೆ ಮದುವೆ ಬಂದುಬಿಟ್ಟು ಅದು ಸರಿ ಇಲ್ಲ ಅನ್ಬಿಟ್ಟು ಹಾಕ್ಕೊಟ್ಬಿಟ್ಟು ಜಗಳೇ ಬಡಿಸ್ಬಿಡಂತ ಹಂಗೆ ಅವ್ನು ಹಾಕೋಬಿಟ್ಟು ಅವರೆಲ್ಲ ನಾನು ಹೇಳ್ದಂಗೆ ಹೇಳ್ತಾ ನಾನು ಎಸ್ಕೇಪ್ ಆಗಕ್ಕೆ ಅವ್ರು ಹಾಕ್ಬಿಟ್ರೆ ಅವರು ನೋಡಿ ಹೆಂಗೆ ಹಾಕವನು ಹೆಂಗೆ ಅಂದವನೆ ನನ್ನ ಮಗ ಅಂದ್ಬಿಟ್ಟು ಅವ್ರೊನ್ ಟಮ್ನಿಲ್ಲ ಹಾಕೋಕೆ ಅವನು ಐಡಿಯಾ ಮಾಡ್ತಾ ನಾನು ಭಾಳ ಪ್ರೀತಿಯಿಂದ ನಮ್ಮ ಅಮ್ಮನ ಬಗ್ಗೆ ನಾನು ಹೇಳಿದ್ದು ಯಾಕಂದರೆ ನನ್ನ ಮಾತೃ ಪ್ರೇಮಿ ನಾನು ಎಲ್ಲರಿಗೂ ಗೊತ್ತು ನಾನು ನನ್ನ ತಾಯಿ ಅಂದರೆ ಸತ್ತೋಗ್ಬಿಡ್ತೀನಿ ಇವತ್ತು ನಾನು ಅಂಥ ಪ್ರೇಮಿ ನಾನು ನಾನು ನನ್ನ ತಾಯಿ ಬಗ್ಗೆ ಅಂತ ಹೇಳಿದೆ ಅವ್ರು ಯಾರೋ ಮಾಡಿದ್ದಂತೆ ಇವತ್ತು ಕಾನೂನು ಏನೋ ಇದ್ದಾವೆ ಅದು ಸರಿಯಲ್ಲ ಅಂಥ ವಸ್ತುಗಳು ಇಟ್ಕೋಬಾರ್ದು ಅನ್ನೋದು ಕಾನೂನಲ್ಲಿದೆ ಬಟ್ ಯಾರಿಗೂ ಪ್ರಜ್ಞೆ ಇಲ್ಲ ಗೊತ್ತಿಲ್ಲ ಹೇಳಬೇಕಲ್ವಾ ಈ ಥರ ಇರಬಾರ್ದು ಇದು ಅಂತ ಯಾರೂ ಹೇಳಿಲ್ಲ ನಾನು ಪಾಡ ನಾನು ಇದ್ದೀನಿ ಇದು ಇಸ್ ಓಲ್ಡ್ ಕೇಸ್ ಅಂದ್ಕೊಂಡು ನಾನು ಇದ್ದೀನಿ ಈಗ ಅದು ಬಂತು ಆವಾಗ ನಮ್ಮ ಸ್ನೇಹಿತರು ಹೇಳಿದ್ರು ಜಗ್ಗೇಶ್ ಅವರೇ ಬೇಜಾರು ಮಾಡ್ಕೋಬಿಡಿಯಪ್ಪ ನಿಮ್ಮನ್ನು ಹಾಕೊಂಡು ರುಬ್ಬಿದ್ರೆ ವ್ಯೂಸ್ಗಳು ಜೋರಾಗಿ ಆಗಿಬರ್ತಾರೆ ಸಿ ಫಾರ್ ದೆಟ್ ರೀಸನ್ ದೇ ಆರ್ ಡೂಯಿಂಗ್ ಅಂತ ನಮ್ಮ ಒಬ್ಬಳು ಹುಡುಗಿ ಟಿ ವಿ ಅವಳು ಅವಳು ಮಖ ನೋಡಿದ್ರೆ ಸಿಕ್ಕಾಕೋಬಿಡ್ತಾಳೆ ಹೇಳಲ್ಲ ಸಾರ್ ಏನು ಸಾರ್ ಮಾಡೋದು ನಾವಲ್ಲಿ ಹೋಗಿಲ್ಲ ಅಂದರೆ ಅಲ್ಲಿ ನಮ್ಮ ಆಫೀಸಲ್ಲಿ ರುಬ್ತಾರೆ ಸರ್ ಅಂತ ಅವಳು ಹೇಳ್ದು ನನಗೆ ಅಯ್ಯೋ ಒಂದು ಸತ್ತೆ ಅವಳು ಮಖ ನೋಡೋಲ್ಲ ನಾನು ಸಿಕ್ಕಾಕೋಬಿಡ್ತಾಳೆ ಹಾಗೆ ಅವರವರ ಹಣೆ ಬರ ನಾವು ಏನು ಮಾಡೋಕ್ಕಾಗಲ್ಲ ಎಂಥ ಸಮಯದಲ್ಲಿ ನನ್ನ ಭಾವನಾತ್ಮಕ ವಿಚಾರವನ್ನು ಇದನ್ನು ನಾ ಕೊಟ್ಟರೆ ಈ ನನ್ನ ಮಗನ ಸಿಕ್ಕಾಕುತಾನೆ ಅಂತ ಹೇಳಿ ಕ್ಲೀನಾಗಿ ನಾನು ಏನು ಇಂಟ್ರ್ ಎಂಟ್ರಿ ಕೊಟ್ಟಿದ್ದಲ್ಲ ಅವನೇನು ತೊಗೊಂಡೋಗಿ ಅದನ್ನು ವೈರಲ್ ಮಾಡಿದೆ ಇವನ್ನ ಹಿಡ್ಕೊಳ್ಳಿ ಅಂತ ಪಾಪ ಪಬ್ಲಿಕ್ಕಿಗೆ ಏನು ಗೊತ್ತಿದೆ ರೀ ಪಬ್ಲಿಕ್ ಅವ್ರು ಶುರು ಮಾಡಿಬಿಟ್ರು ಆ ಬಡವನಿಗೆ ಹೆಂಗೆ ಮಾಡಿದಾಗ ಅವನು ಅವ್ನಿಗೆ ಅವನು ಬೇರೆ ಮೈಕ್ ಇಡಿದವ್ರೆ ಸರ್ ಯಾರು ಬರವೇ ಇಲ್ಲ ಅವನಿಗೆ ಹೆಂಗೆ ಸಾರ್ ಬಡವ್ರಿಗೊಂದು ಈ ಬೋಳಿ ಮಕ್ಕಳಿಗೆ ಬಂದ ಸಾರ್ ಅಂತ ಅವ್ನು ಬಿಡ್ತಾವನೆ ಅವನು ನೋಡಿದ್ರೆ ಬೇಜಾನ್ ವೈರಲ್ ಆಗ್ತಾ ಇದೆ ಅವನಿಗೆ ಮಿಲಿಯನ್ ವ್ಯೂಸ್ ಕೂಡ ಹೋಗ್ತಾವೆ ಅವಾಗ ನಾನು ಅಂದ್ಕೊಂಡೆ ನನ್ನ ಮಗಂದು ಯಾಳಾದ್ದು ಮಿಲಿಯನ್ಗೋಸ್ಕರ ಅಂಥವ್ರನ್ನ ಇಂಥವ್ರು ಮಾಡ್ತಾರೆ ಇಂಥವ್ರ ಅಂತ ಎಂಥ ಬಾಳಲ್ಲಿ ನಾವು ಬದುಕ್ತಾ ಇದೀವಿ ಹೆಂಗ್ರೆ ಬದುಕೋದು ನಾವು ಭಾಳ ಬೇಜಾರಾಗೋಯ್ತು ನನಗೆ